Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ಬ್ಲೌಸ್ನ ಯಾವ ರೀತಿ, 3 Lining ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಮೂರು ಬ್ಲೌಸ್ನ ಸ್ಟ್ರೈಟಾಗಿ ಇಟ್ಕೊಂಡು ಒಂದೇ ಅಳತೆ ಬ್ಲೌಸ್ದು 3 ಅಥವಾ 4 ಆದರೆ ಇದೇ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಆವಾಗ ತುಂಬ ಈಸಿಯಾಗಿ ಬೇಗ ಬೇಗ ಬ್ಲೌಸ್ನ ದಿನಕ್ಕೆ 20-30 ಬ್ಲೌಸ್ನ ಕಟಿಂಗ್ ಮಾಡ್ಬೋದು. ಈ ರೀತಿ ಫೋಲ್ಡ್ ಮಾಡಿ ಫಸ್ಟು 9 ಇಂಚಿದೆ, ಇದು 9 ಇಂಚು 36 ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ 9 ಇಂಚ್ಗೆ 3 ಇಂಚನ್ನ ಆ್ಯಡ್ ಮಾಡಿ 12 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೊಳ್ಳಿ. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಕೂಡ ಅಷ್ಟೇ 3 ಅಥವಾ 5 ಆ ಥರ ಬ್ಲೌಸ್ಗಳನ್ನ ಕೊಟ್ಟಾಗ ಇದೇ ಮೆಥಡಲ್ಲಿ ಫಾಲೋ ಮಾಡಿ. ಆವಾಗ ಬೇಗ ಬ್ಲೌಸ್ ಕಟಿಂಗ್ ಮಾಡ್ಬೋದು ಮತ್ತು ಬೇಗನೂ ಕೂಡ ಸ್ಟಿಚ್ ಮಾಡ್ಬೋದು. ಇವಾಗ ಫಸ್ಟು ಎಡ್ಜಸ್ನ ನೀಟಾಗಿ ಒಂದೇ ಸಮ ಇರೋ ರೀತಿ ಸ್ವಲ್ಪ ಕಟಿಂಗ್ ಮಾಡಿ ತೆಗಿಯೋಣ. ಇವಾಗ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡೋಣ. ಫಸ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟು ಹಾಫ್ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿ, ಹಾಫ್ ಇಂಚ್ ಅಥವಾ 1 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿ. ಇವಾಗ ಅಳತೆ ಬ್ಲೌಸ್ನ ಇಟ್ಟು ಅಳತೆ ಬ್ಲೌಸ್ನ ಬೆನ್ನಿನ ಉದ್ದ ಎಷ್ಟಿದೆ ಅಷ್ಟಕ್ಕೆ ಈ ರೀತಿ ಮಾರ್ಕ್ ಮಾಡೋದ್ರಿಂದ ಉಳಿದಿದ್ದು ನಮಗೆ ನೆಕ್ಕಾಗುತ್ತೆ. ಆವಾಗ ಈ ರೀತಿ ಅಲ್ಲಿಗೂ ಕೂಡ ಒಂದು ಮಾರ್ಕ್ ಮಾಡಿ. ಯಾವುದೇ ನೀವು ಅಳತೆ ತಗೊಂಡ್ರೂ ಕೂಡ ಅಷ್ಟೇ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಅಂತ ಬಿಡಲೇಬೇಕಾಗುತ್ತೆ ಬ್ಲೌಸ್ನಲ್ಲಿ. ಇವಾಗ ಅವ್ರದ್ದು ಬೆನ್ನಿನ ಉದ್ದ ಎಷ್ಟಿದೆ ಅಂತ ಅಳತೆ ಬ್ಲೌಸ್ ಕರೆಕ್ಟಾಗಿದ್ದಲ್ಲಿ ಮಾತ್ರ ಈ ರೀತಿ ಮೆಥಡನ್ನ ಫಾಲೋ ಮಾಡಿ. ಹಾಫ್ ಇಂಚು 1 ಇಂಚ್ ಎಕ್ಸ್ಟ್ರಾ ಹೇಳಿದರೆ ನಾವು ಇವಾಗ ಮಾರ್ಕ್ ಮಾಡ್ತಾ ಇರೋದನ್ನೇ ಸ್ವಲ್ಪ 1 ಇಂಚ್ ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು ಅಷ್ಟೇ. ಇವಾಗ 36 ಎದೆ ಸುತ್ತಳತೆ ಆಗಿರೋದ್ರಿಂದ 36 ಎದೆ ಸುತ್ತಳತೆನ ನೀವು ಯಾವುದೇ ಎದೆ ಸುತ್ತಳತೆ ಕೊಟ್ಟರು ಅಷ್ಟೇ 6ರಿಂದ ಬಾಗಿಸಿ 6ನೇ ಭಾಗನ ತಗೋಬೇಕು. ಇವಾಗ 36 ಆಗಿರೋದ್ರಿಂದ ನಾನು 6 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೆಕ್ ಬಿಡ್ತು ಮತ್ತು ಭುಜನ. ಇವಾಗ ಆರ್ಮೋಲ್ ಕೂಡ ಅಷ್ಟೇ 6 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಎಲ್ಲ ಅಳತೆ ಬ್ಲೌಸ್ಗೂ ಅಷ್ಟೇ ಬ್ಯಾಕ್ ಸೈಡು 1 ಇಂಚು ಮತ್ತು ಫ್ರಂಟ್ ಸೈಡ್ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನೀಟಾಗಿ ಶೇಪ್ ಕೊಟ್ಕೊಳ್ಳಿ ಈ ರೀತಿ. ಇವಾಗ ನೆಕ್ ಬಿಡ್ತು 6 ಇಂಚು ಅಂದರೆ ಅದರಲ್ಲಿ ಅರ್ಧ ಭಾಗ ತಗೋಬೇಕು, 6.5 ಇದ್ದರೆ ಅದರಲ್ಲಿ ಅರ್ಧ ಭಾಗ ತಗೋಬೇಕು. ಅದೇ ರೀತಿ ಮಾಡಿ, ಯಾವುದೇ ರೀತಿ ಭುಜ ಜಾರೋದು ಯಾವುದೇ ರೀತಿ ಪ್ರಾಬ್ಲಮ್ಸ್ ಕೂಡ ಬರೋದಿಲ್ಲ ಈ ರೀತಿ ನೀವು ಕಟಿಂಗ್ ಮಾಡೋದ್ರಿಂದ.
ಬ್ರಾಡ್ ಬೇಕು ಅಂದವ್ರಿಗೆ ಮಾತ್ರ ಕೆಳಗಡೆ 3 ಇಂಚ್ ಇದ್ದರೆ ನೆಕ್ ಬಿಡ್ತು 3.5 ತಗೊಳ್ಳಿ. ಇವ್ರದ್ದು ಬ್ರಾಡ್ ಏನು ಬೇಕಾಗಿಲ್ಲ, ಎಷ್ಟಿದೆ ಇಷ್ಟೇ ಸಾಕು ಅಂದಿದ್ದಾರೆ, ಹಾಗೂ ಅದಕ್ಕೋಸ್ಕರ ನಾನು ಅದೇ ರೀತಿ ತಗೋತಾ ಇದ್ದೀನಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ 9 ಇಂಚ್ಗೆ ಮಾರ್ಕ್ ಮಾಡಿ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ ಬ್ಯಾಕ್ ಪಾರ್ಟಲ್ಲಿ. ಫ್ರಂಟ್ ಪಾರ್ಟಲ್ಲಿ ಉಕ್ಸ್ಪಟ್ಟಿ ಕಾಜಾಪಟ್ಟಿಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇವಾಗ 9 ಇಂಚ್ಗೆ ಇದೇ ಸುತ್ತಳತೆನ ಮಾರ್ಕ್ ಮಾಡ್ಕೊಳ್ಳಿ. ಉಳ್ಕೊಂಡಿರೋದು ನಾವು ಸೈಡ್ ಜಾಯಿಂಟ್ ಮಾಡೋಕ್ಕೋಸ್ಕರ ಅಲ್ಲಿಗೆ ಮಾರ್ಕ್ ಮಾಡಿ. ನೀವು ಎಕ್ಸ್ಟ್ರಾ ಇದ್ದಾಗ ಆಮೇಲೆ ಕಟಿಂಗ್ ಮಾಡಿ ತೆಗಿಬೋದು. ಇವಾಗ ಸೊಂಟದ ಸುತ್ತಳತೆನೂ ಕೂಡ ಅಷ್ಟೇ, ಎಷ್ಟಿದೆ ಅವ್ರದ್ದು ಸೊಂಟದ ಸುತ್ತಳತೆ ಅಷ್ಟಿಗೆ ಮಾರ್ಕ್ ಮಾಡಿ. ಹಾಫ್ ಇಂಚ್ 1 ಇಂಚ್ ಎಕ್ಸ್ಟ್ರಾ ಮಾಡಬೇಕು, ಯಾಕಂದರೆ ಡಾಟ್ಸ್ ಎರಡು ಕಡೆ ಡಾಟ್ಸ್ ಹಿಡಿಯೋದಕ್ಕೋಸ್ಕರ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿ. ಇವಾಗ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ ಎರಡೂ. ಇವಾಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದು ಬಿಡ್ತೀನಿ. ಇದೇ ರೀತಿ ನೀವು 5 ಬ್ಲೌಸು 5 ಲೈನಿಂಗ್ ಕೂಡ ಇದೇ ರೀತಿ ಜಾಯಿಂಟ್ ಮಾಡಿ ಕಟಿಂಗ್ ಮಾಡ್ಬೋದು. ಇದರಿಂದ ತುಂಬ ಟೈಮ್ ಕೂಡ ಉಳಿತಾಯ ಆಗುತ್ತೆ, ಮತ್ತು 5 ಬ್ಲೌಸುಗಳು ಕೂಡ ಕಟ್ ಮಾಡ್ದಂಗೆ ಆಗುತ್ತೆ ಅದೇ ಟೈಮಲ್ಲಿ. ನೆಕ್ನು ಕೂಡ ಕಟಿಂಗ್ ಮಾಡ್ಕೊಳ್ಳಿ. ಅವರು ಬಾಕ್ಸ್ ಶೇಪಲ್ಲೇ ಹೇಳಿರೋದ್ರಿಂದ ಬಾಕ್ಸ್ ಶೇಪಲ್ಲೇ ಕಟ್ ಮಾಡ್ತಾಯಿದ್ದೀನಿ. ರೌಂಡ್ ಶೇಪಲ್ಲಿ ಬೇಕು ಅಂದರೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಇವಾಗ ಒಂದೊಂದು ನಾಚ್ ಹಾಕೊಳ್ಳಿ, ಆವಾಗ ಜಾಯಿಂಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ಇವಾಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇವಾಗ ಫ್ರಂಟ್ ಪಾರ್ಟಲ್ಲೂ ಕೂಡ ಅಷ್ಟೇ, ಫಸ್ಟು ಒಂದೇ ಸಮಕ್ಕೆ ಈ ರೀತಿ ಕಟಿಂಗ್ ಮಾಡಿ ತೆಗೀರಿ. ಇವಾಗ ಇಲ್ಲೂ ಕೂಡ ಅಷ್ಟೇ, ಸೇಮ್ ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ವಿ ಅದೇ ಥರ ನೆಕ್ ವಿಡ್ತ್ ಮತ್ತು ಭುಜ ಎರಡೂ ಸೇರಿ 6 ಇಂಚ್ಗೆ ಮತ್ತು ಆರ್ಮೋಲ್ ಕೂಡ 6 ಇಂಚ್ಗೆ ಮಾರ್ಕ್ ಮಾಡಿಕೊಡಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ 1 ಇಂಚ್ಗೆ ನಾವು ಶೇಪ್ ಕೊಟ್ಟಿದ್ದೀಯಲ್ವ, ಈಗ ಅದೇ ಥರ ಫ್ರಂಟ್ ಪಾರ್ಟಲ್ಲಿ ಹಾಫ್ ಇಂಚ್ಗೆ ಯಾವುದೇ ಅಳತೆ ಬ್ಲೌಸ್ ಆದರೂ ಕೂಡ ಅಷ್ಟೇ 1 ಇಂಚು ಮತ್ತು ಹಾಫ್ ಇಂಚ್ಗೆ ಕೊಡೋದ್ರಿಂದ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ. ಒಂದು ಸಲ ನೀವು ಈ ರೀತಿ ಮೆಥಡಲ್ಲಿ ಕಟಿಂಗ್ ಮಾಡಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಇವಾಗ ಇದೇ ರೀತಿ ಶೇಪ್ ನೀಟಾಗಿ ಶೇಪ್ ಕೊಡಿ. ಇವಾಗ ಫ್ರಂಟ್ ಡೀಪ್ ಇವ್ರದ್ದು 7 ಇಂಚಸ್ ಇದೆ. 7 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಅದೇ ರೀತಿ 3 ಇಂಚಸ್ಗೆ ನೆಕ್ ವಿಡ್ತ್ ಇಟ್ಟಿದ್ವಲ್ಲ, ಅದೇ ರೀತಿ 3 ಇಂಚಸ್ಗೆ ಕೂಡ ಮಾರ್ಕ್ ಮಾಡಿ. ಬ್ರಾಡನ್ನು ಇಡೋದು ಬೇಕಾಗಿಲ್ಲ, ಇದೇ ರೀತಿ 3 ಇಂಚಸ್ ಇರೋದ್ರಿಂದ ಅದು ಸರಿ ಹೋಗುತ್ತೆ. ಅದೇ ಥರನೇ ಕಟಿಂಗ್ ಮಾಡಿ.
ಇವಾಗ ಇದನ್ನು 9 ಇಂಚ್ಗೆ ಮಾರ್ಕ್ ಮಾಡೋ ಹಾಗಿಲ್ಲ, 9 ಇಂಚ್ಗೆ ಹಾಫ್ ಇಂಚು ಸೇರಿಸಿ ನಾವು ಯಾವುದೇ ಅಳತೆ ಬ್ಲೌಸ್ಗಾದರೂ 9 ಇಂಚಿದ್ದರೆ ಅಥವಾ 9.5 ಇರಲಿ, ಯಾವುದಕ್ಕೆ ಆದರೂ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಸೇರಿಸಿ ಮಾರ್ಕ್ ಮಾಡಬೇಕು. ಮತ್ತು ಉಗ್ಸ್ಪಟ್ಟಿ ಕಾಜಾಪಟ್ಟಿಗೆ ಹಾಫ್ ಇಂಚ್ ಹೋಗುತ್ತಲ್ಲ ಅವಾಗ. ಇವಾಗ ಚೆಕ್ ಮಾಡ್ಕೊಳ್ಳಿ, ಅವ್ರದ್ದು ಆರ್ಮೋಲ್ ಎಷ್ಟಿದೆ ಅನ್ನೋದನ್ನು ನೋಡಿಬಿಟ್ಟು ಸೇಮ್ ಅಷ್ಟೇ ಬಂದಿರುತ್ತೆ. ಇವಾಗ ಡಾಟ್ಸ್ ಹಾಕೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ. ಇವಾಗ ಭುಜದ ಮಧ್ಯದಿಂದ ಪಟ್ಟಿ ಪೀಸ್ವರೆಗೆ ಅವ್ರದ್ದು 14 ಇಂಚಸ್ ಇದೆ. 14 ಇಂಚಸ್ಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನ್ ಹಾಕಿ ಫಸ್ಟು. ಇವಾಗ ನೆಕ್ಕಿಂದ ಪಟ್ಟಿ ಪೀಸ್ವರೆಗೆ ಎಷ್ಟಿದೆ, 6 ಇಂಚಸ್ ಇದೆ. ಅದೇ ರೀತಿ 6 ಇಂಚಸ್ ಯಾಕೆ ಅಂತಂದರೆ ಮಧ್ಯೆ ಡಾಟ್ಸ್ಗೆ ಹಾಫ್ ಇಂಚ್ ಹೋಗುತ್ತೆ, ಮತ್ತು ಪಟ್ಟಿ ಪೀಸ್ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಹೋಗುತ್ತೆ, ಅದಕ್ಕೋಸ್ಕರ. ಇವಾಗ ಡಾಟ್ಸ್ ಹಾಕೋದು ಯಾವ ರೀತಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಈ ರೀತಿ 2.5 ಇಂಚ್ಗೆ ಮಾರ್ಕ್ ಮಾಡಿ, ಆ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು. ಇಲ್ಲೂ ಕೂಡ ಅಷ್ಟೇ 3.5 ಇಂಚ್ಗೆ ಮಾರ್ಕ್ ಮಾಡಿ, ಇಲ್ಲಿ ಕೂಡ ಅಷ್ಟೇ ನಾವು ಶೇಪು ಎಲ್ಲಿ ಕೊಟ್ಟಿದ್ದೀವಿ ಅಲ್ಲಿ ಮಾತ್ರ ಈ ರೀತಿ ಮಾರ್ಕ್ ಮಾಡೋದು. ಇವಾಗ ಕಟಿಂಗ್ ಮಾಡಿ. ಏನಾದರೂ ಚೆಸ್ಟು ಅವ್ರದ್ದು ಜಾಸ್ತಿ ಇತ್ತು ಅನ್ನೋದಾದರೆ ಫಸ್ಟ್ ಡಾಟ್ಸ್ ಹಿಡಿತೀವಲ್ಲ ಅಲ್ಲಿ 1 ಇಂಚು ಎರಡು ಕಡೆಯೂ ಕೂಡ ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡಿಕೊಂಡ್ರೆ ಆವಾಗ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಈಗ ಫ್ರಂಟ್ ನೆಕ್ಕನ್ನ ಈ ರೀತಿ ಕಟಿಂಗ್ ಮಾಡಿ ತೆಗೀರಿ. ಇವಾಗ ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಎಲ್ಲ ಕಡೆಯೂ ಕೂಡ ಒಂದೊಂದು ನಾಚ್ ಹಾಕ್ಕೊಳ್ಳಿ, ಆವಾಗ ಎಲ್ಲಿ ಜಾಯಿಂಟ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಇವಾಗ ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಇವಾಗ ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸ್ಲೀವ್ಸ್ ಕಟಿಂಗು ಅಷ್ಟೇ ಸೇಮ್ ಎಲ್ಲ 3 ಬಟ್ಟೆನೂ ಒಂದೇ ಸಲ ಹಾಕ್ಕೊಂಡು ನಾನು ಯಾವುದೇ ಸ್ಲೀವ್ಸ್ ಕಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಬ್ಲೌಸ್ದು ಅವ್ರದ್ದು ಅಳತೆ ಬ್ಲೌಸೇ ಇಟ್ಕೊಂಡೆ ಸ್ಲೀವ್ಸ್ ಕಟಿಂಗ್ ಮಾಡ್ತೀವಿ. ಅಳತೆ ಬ್ಲೌಸೇನಲ್ಲಿ ಏನಾದರೂ ಅಲ್ಟ್ರೇಷನ್ ಇತ್ತು ಅನ್ನೋದಾದರೆ 36 ಎದೆ ಸುತ್ತಳತೆ, 38 ಎದೆ ಸುತ್ತಳತೆ, ಯಾವುದೇ ಎದೆ ಸುತ್ತಳತೆ ಆಗಲಿರಲಿ, ಅವ್ರದ್ದು 36 ಆದರೆ 3.6 ಇಡಿ, 38 ಆದರೆ 3.8 ಇಡಿ, 40 ಎದೆ ಸುತ್ತಳತೆ ಆದರೆ 4 ಇಂಚಸ್ ಇಡಿ. ಅದು 10 ಇಂಚಸ್ ಮೇಲೆ ಸ್ಲೀವ್ಸ್ ಬಂದಾಗ ಮಾತ್ರ. ಅಕಸ್ಮಾತ್ ಅದು 7 ಇಂಚಸ್ 6 ಇಂಚಸ್ ಆ ಥರ ಏನಾದರೂ ಬಂದಾಗ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗುತ್ತೆ, ಅದರಲ್ಲೇ ಹಾಫ್ ಇಂಚ್ ಕಡಿಮೆ ಮಾಡ್ಕೋಬೇಕು.
ಇವಾಗ ಅವ್ರದ್ದೇ ಸ್ಲೀವ್ಸ್ ಇದು ಪರ್ಫೆಕ್ಟಾಗಿ ಇರೋದ್ರಿಂದ ಫಸ್ಟ್ ಹಾಫ್ ಇಂಚ್ಗೆ ಮಾರ್ಜಿನ್ಗೋಸ್ಕರ ಹಾಫ್ ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಭುಜನ ಫಸ್ಟ್ ಒಂದು ಲೈನ್ ಹಾಕೋತಾ ಇದ್ದೀನಿ. ಇವ್ರದ್ದು 36 ಎದೆ ಸುತ್ತಳತೆ ಆಗಿರೋದ್ರಿಂದ, 36 ಎದೆ ಸುತ್ತಳತೆ ಆಗಿರೋದ್ರಿಂದ 3.6 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಶೇಪ್ ಕೊಡೋದಕ್ಕೋಸ್ಕರ 1 ಇಂಚ್ಗೆ, ಯಾವುದೇ ಬ್ಲೌಸ್ಗಾದರೂ ಅಷ್ಟೇ 1 ಇಂಚ್ಗೆ ಮಾರ್ಕ್ ಮಾಡಿಕೊಡಿ ಶೇಪ್ ಕೊಡೋದಕ್ಕೆ. ನೆಕ್ಸ್ಟ್ ಅವ್ರದ್ದು 17 ಆಗಿರೋದ್ರಿಂದ ಹಾರ್ಮೋಲ್ ಸೈಜ್ದು ಅಲ್ಲಿಗೆ ಈ ರೀತಿ ನೀಟಾಗಿ ಶೇಪ್ ಕೊಡಿ ಸ್ಲೀವ್ಸ್ ಶೇಪ್ನ. ಮತ್ತು ಹಿಂದ್ಗಡೆ ಕೂಡ ಅದೇ ಅಷ್ಟೇ ಸ್ವಲ್ಪ ಹಾಫ್ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡೋದ್ರಿಂದ ಫ್ರಂಟ್ ಶೇಪ್ ಕೂಡ ತೆಗೆಯೋದು. ಫ್ರಂಟ್ ಶೇಪು ಯಾವ ರೀತಿ ತೆಗಿಬೋದು ಅಂತ ಇನ್ನೊಂದು ವೀಡಿಯೋದಲ್ಲಿ ತುಂಬ ಈಸಿಯಾಗಿ ಬರದೇ ಇರೋರು ಕೂಡ ಫ್ರಂಟ್ ಶೇಪ್ ನನಗೆ ತೆಗಿಯೋಕ್ಕೆ ಬರೋಲ್ಲ ಅನ್ನೋದ್ರು ಕೂಡ ತೆಗಿಬೋದು. ಅದೇ ರೀತಿ ಯಾವ ರೀತಿ ತೆಗೆಯೋದು ಅನ್ನೋದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇವಾಗ ಸ್ಲೀವ್ಸಲ್ಲಿ ಅವ್ರದ್ದು 6 ಇಂಚಸ್ ಇದೆ ತೋಳಿಂದು ದಪ್ಪ. ಇವಾಗ ಶೇಪ್ ನಾನು ಇವಾಗ ತೆಗೆಯೋದಿಲ್ಲ, ಹೊಲಿಯುವಾಗ ಶೇಪ್ ತಗೊಳ್ಳಿ, ಯಾವಾಗ ಕನ್ಫ್ಯೂಸ್ ಅನ್ನೋದು ಆಗೋದಿಲ್ಲ. ಈಗ ಎಲ್ಲ ಬಟ್ಟೆಗಳನ್ನು ನೀಟಾಗಿ ಪಟ್ಟಿ ಪೀಸ್ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಈ ರೀತಿ ಇಟ್ಟು ಫಸ್ಟ್ ಇವಾಗ ಪಟ್ಟಿ ಪೀಸ್ಗೂ ಅಷ್ಟೇ ನೀಟಾಗಿ ಈ ರೀತಿ ಒಂದು ಸಮ ಇರೋ ರೀತಿ ಕಟ್ ಮಾಡಿಕೊಂಡು ಫಸ್ಟ್ 4 ಇಂಚಸ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಅಳತೆ ಬ್ಲೌಸ್ಗೂ ಅಷ್ಟೇ ಇದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಮಧ್ಯದಲ್ಲಿ 3 ಇಂಚಸ್ಗೆ, ಇನ್ನೂ ಸ್ವಲ್ಪ ದೂರದಲ್ಲಿ 3 ಇಂಚಸ್ಗೆ ಈ ರೀತಿ ಸ್ಕೇಲಲ್ಲೇ ಸ್ಟ್ರೈಟ್ ಲೈನ್ ಹಾಕಿ ಮತ್ತು ಸ್ವಲ್ಪ ಪಟ್ಟಿ ಪೀಸ್ ಥರ ಶೇಪ್ ಕೊಟ್ಕೊಂಡು ಕಟ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ಪಟ್ಟಿ ಪೀಸ್ ಕೂಡ ರೆಡಿ ಆಯಿತು. ಇವಾಗ ನೋಡಿದ್ರಲ್ಲ, ಇದೇನೆ ಸ್ಯಾರಿದು ಬ್ಲೌಸ್ ಮೇಲೆ ಇಟ್ಟು ಕಟಿಂಗ್ ಮಾಡಿಕೊಂಡ್ರೆ ಇವಾಗ 3 ಬ್ಲೌಸ್ ಕೂಡ ಒಂದೇ ಸಲ ರೆಡಿ ಆಗುತ್ತೆ. ಇದೇ ರೀತಿ ಒಂದು ಸಲ ಕಟಿಂಗ್ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank for watching.